ಶ್ರೀಯಂಗೆ ಯಾಕೆ ಹೊಡಿತೀರಾ, ಯಾಕೆ ಹೊಡಿತೀರಾ, ಯಾಕೆ ಬೈತೀರಾ ಅಂತ ಕೇಳ್ತೀರಾ ನೀವು. ಮಕ್ಕಳು ಓದಲಿ ಅಂತ ಅಂದ್ಬಿಟ್ಟು ಹೊಡೆದು ಬಡ್ದು ಮಾಡಿದರೆ, ಇವಳು ನಿನ್ನೆ ಯೂನಿಟ್ ಟೆಸ್ಟ್ ಇತ್ತು ಮ್ಯಾಥ್ಸು, ಏನು ಮಾಡ್ಕೊಂಬಂದಿದ್ದಾಳೆ ಅಂತ ಗೊತ್ತಾ? ಕೋಳಿ ಮೊಟ್ಟೆ ತಗೊಂಬಂದಿದ್ದಾಳೆ. ಹಾಂ, ಏನು ಮಾಡಬೇಕು ನೀವೇ ಹೇಳಿ. ಏನು ಏನು ಹೇಳು?
ಅವನು ಮನಸ್ಸಲ್ಲಿ ಈ ಥರ ಮಾಡಲ್ಲ.
ತಮಾಷೆ ಮಾಡ್ತಿದ್ದೀನ ನಾನು? ಸೀರಿಯಸ್ ಆಗಿ ಹೇಳ್ತಾ ಇರೋದು. ಒನ್ ಟು ತ್ರೀ ಗೊತ್ತಿಲ್ವಾ? ಹಾ, ಗೊತ್ತಿಲ್ವಾ ನಿನಗೆ?
ನೋಡಲಿ.
ಮುಕ್ಕು ಮುಟ್ಬೇಡ, ಮ್ಯಾಮ್ ಸೈನ್ ಹಾಕಕ್ ಕೊಟ್ಟು ಕಳ್ಸಿದ್ದಾರೆ, ಗೊತ್ತಾಗಲ್ವಾ ನಿಂಗೆ ಅಷ್ಟೂನು? ಹಾಂ, ಹೋಗು, ಹ್ಯಾಂಡ್ಸಪ್ ಮಾಡು, ಹೋಗು. ನೆನ್ನೆ ಸರಿಯಾಗಿ ಪ್ರಾಕ್ಟೀಸ್ ಮಾಡಿಸ್ದೆ ತಾನೆ ನಾನು? ಮಾಡ್ಸಿದ್ನ ಮಾಡ್ಸಿಲ್ವೋ? ನಿಂಗೆ ಬರುತ್ತೆ ತಾನೆ? ಒಂದು ವರ್ಷದಿಂದ ನಾನು ಅದೇ ಬರೀತಿದ್ಯಾ ತಾನೆ? ಮತ್ತೆ ನಿಂಗೆ ತಪ್ಪು ಮಾಡಿಬಿಟ್ಟು ಕೋಳಿ ಮೊಟ್ಟೆ ಹಾಕಿಸ್ಕೊಂಬಂದಿದ್ಯಾ? ಹಾಂ, ರಾಂಗು.
ಎಕ್ಸ್.
ಎಕ್ಸ್ ಅಂದ್ರೆ ಏನು ಮತ್ತೆ?
ನಾನು ಸರಿಯಾಗಿ ಬರ್ದಿದ್ದಮ್ಮ, ಬೇಕಿದ್ರೆ ನೋಡಿ ಕುಡಿ.
ಸುಮ್ಮನೆ ಇರು ಶ್ರೇಯಾ, ಪೆಟ್ಟು ತಿನ್ಬೇಡ ನೀನು. ಸ್ಕೂಲ್ಗೆ ಹೋಗೋದು ಇದಕ್ಕ? ಇದಕ್ಕ ನೀನು ಸ್ಕೂಲ್ಗೆ ಹೋಗೋದು? ಚೆನ್ನಾಗಿ ಓದೋದಿಕ್ ತಾನೆ? ಬೆಳಗ್ಗೆ ಕಷ್ಟಪಟ್ಟು ಮಮ್ಮಿ ತಿಂಡಿ ಮಾಡ್ಕೊಡ್ತೀನ, ತಿಂಡಿ ಮಾಡ್ಕೊಡಲ್ವೋ? ಮಾಡ್ಕೊಡ್ತೀನಾ? ನಿಂಗೆ ಏನು ಬೇಕು? ಜ್ಯೂಸು ಗೀಸು ಹಾಲು, ಈ ಕಡೆ ಬಾ. ಜ್ಯೂಸು ಹಾಲು ಸ್ನ್ಯಾಕ್ಸು ಅಂತೆಲ್ಲ ರೆಡಿ ಮಾಡ್ಕೊಡ್ತೀನಿ ತಾನೆ ನಾನು? ಆ ಸುಳ್ಳು ಹೇಳ್ಬಾರ್ದು. ಸ್ನ್ಯಾಕ್ಸ್ ಏನು ಮಾಡ್ಕೊಡಲ್ವಾ ಮಮ್ಮಿ? ಹಾರ್ಲಿಕ್ಸ್ ಮಾಡ್ಕೊಡಲ್ವಾ? ಹಾಲು ಮಾಡ್ಕೊಡಲ್ವಾ? ಮಾರ್ನಿಂಗ್ ಟಿಫನ್ ಮಾಡ್ಕೊಡಲ್ವಾ? ಲಂಚ್ ಬಾಕ್ಸ್ ರೆಡಿ ಮಾಡ್ಕೊಡಲ್ವಾ?
ಮಾಡ್ಕೊಡ್ತಾರೆ. ಹ್ಞೂ, ಮಾಡ್ಕೊಡ್ತಾರೆ.
ಸ್ನ್ಯಾಕ್ಸ್ ಬಾಕ್ಸಿಗೆ ರೆಡಿ ಮಾಡ್ಕೊಡಲ್ವಾ? ನೀನೇನಕ್ಕೆ ಮತ್ತೆ ಹಿಂಗೆ ಓದಿದ್ಯಾ?
ಹಮ್.
ಒಂಚೂರು ಟಾರ್ಚ್ ಹೊಡಿ. ಇದೇನ ಬುದ್ಧಿ ಕಲ್ತಿರೋದು?
ಹ್ಞೂ.
ಇದೇನ ಬುದ್ಧಿ ಕಲ್ತಿರೋದು ಹೇಳೋ. ಡ್ಯಾಡಿ ಬರಲಿ ಇವತ್ತು, ನಿನ್ ಗ್ರಾಚಾರ ಬಿಡಿಸ್ತಾರೆ ಡ್ಯಾಡಿ.
ಡ್ಯಾಡಿ ಬಂದಾಗ ಸರಿಯಾಗಿ ಬರ್ತಿದ್ದಲ್ಲಲ್ವಾ ಕಣೆ ಅಂತಾರೆ.
ಹೌದಾ? ಯಾರು ಹೇಳಿದ್ದು? ಬಾ ಇಲ್ಲಿ, ಫೋನ್ ಇಟ್ಕೊ ಇಲ್ಲಿ, ಅವಳು ನೋಟ್ಸ್ ತೆಗೆದು ನೋಡ್ತೀನಿ. ಬಾ ಇಲ್ಲಿ ರಂಜು, ಅವಳು ನೋಟ್ಸ್ ತೆಗೆದು ನೋಡ್ತೀನಿ ನೋಡ್ತೀನಿ ಹೆಂಗೆ ಬರ್ದಿದ್ದಾಳೆ ಅಂತ. ಆಯ್ತಾ?
ಆಮೇಲೆ ಎಷ್ಟಂತ ಇದನ್ನ ಹೋಗಿ ಬರ್ತಿದ್ದಾರಲ್ಲಮ್ಮ.
ಪ್ರಾಂಕ್! ಶ್ರೀಯಂಗೆ ಗುಡ್ ಹಾಕಿದ್ದಾರೆ.
ಕಡಿಮೆ ಇಲ್ಲಿ ತೆನ್ನು.
ಹ್ಞೂ, ಟೆನ್ ಔಟ್ ಆಫ್ ಟೆನ್ ಹಾಕಿದ್ದಾರೆ.
ಹಾ.
ಖುಷಿ ಆಯ್ತಾ?
ಅಮ್ಮ ಮತ್ತೆ ಸರ್ಕಲ್ ಆಗುತ್ತಾರೆ.
ಅದು ಟೆನ್ ಮಾರ್ಕ್ಸ್ಗೆ ಟೆನ್ ಅಂತ.
ಹ್ಞೂ ಟೆನ್ ಮ್ಯಾಕ್ಸಿಗೆ ಟೆನ್ನಾ?
ಹಾಂ ಹಾಂ, ಹಂಗೆ ತೆಗಿಬೇಕು ಎಲ್ಲದು.
ಅಮ್ಮ ಎಲ್ಲಿ ನೈನು ರಾಂಗ್ ಅಂತೆ.
ಅದು ಡೇಟು, ಅರ್ಥ ಆಯ್ತಾ? ಚೆನ್ನಾಗಿ ಮಾಡಿದ್ಯಾ?
ಇಷ್ಟ ನನ್ನ ಕೈಗೆ ಇಷ್ಟ.
ಹ್ಞೂ, ಮ್ಯಾಮೇ ಹಾಕ್ತಾರೆ ನಾಳೆ ಚೆನ್ನಾಗಿ ಮಾಡಿದರೆ.
ಮ್ಯಾಮ್ ಅವತ್ತು ಚೆನ್ನಾಗಿ ಟೆನ್ವರೆಗೆ ಬರೆದ್ರೆ ಮತ್ತೆ ಚಾಕ್ಲೇಟ್ ಕೊಡ್ತೇವೆ, ಸ್ಟಾರು ಹಾಕ್ತೀನಿ ಅಂದಿದ್ರು ದೀಪಾ ಮ್ಯಾಮ್.
ಹ್ಞೂ,
ದೀಪಾ ಮ್ಯಾಮ್ ಯಾಕೆ ಸುಳ್ಳು ಹೇಳಿದ್ರು?
ಕೊಟ್ಟಿಲ್ವಾ? ಅಮ್ಮ ಟಾರ್ಚ್ ಕೊಡು, ಯಾಕೋ
ನೋಡಿ ಸ್ಟಾರು.
ಹಾಕಿಲ್ವಾ?
ಹ್ಞೂ ಚಾಕ್ಲೇಟೇ ಗೊತ್ತಿಲ್ಲ.
ಏನು ಮಾಡೋಣ ದೀಪಾ ಮ್ಯಾಮ್ಗೆ? ಏನು ಮಾಡೋಣ?
ಹೊಡಿಯೋಣ.
ವಿಡಿಯೋ ನೋಡ್ತಾರಲ್ವಾ?
ಹಾ ಬೇಡ ಹೊಡಿಯೋದು.
ಹಾಂ, ದೀಪಾ ಮ್ಯಾಮ್ ಅಂದರೆ ಯಾಕೆ ಇಷ್ಟ?
Rajini ma'am, Deepa ma'am, Patricia ma'am, Mary ma'am,
ಹಾಂ
Rajini ma'am, പിന്നെ ಮತ್ತೆ
ಹ್ಞೂ, ನೀನು ಎರಡು ಲ್ಯಾಂಗ್ವೇಜ್ ಮಾತಾಡ್ತೀಯಾ?
ಮಲಯಾಳಂ, ಕನ್ನಡ.
ಮಲಯಾಳಮಲ್ಲಿ ಮಾತಾಡು ನೋಡೋಣ.
ಅಮ್ಮ ಚೋರಯ್ಯ ಚೋರ್ ಕೈಚ
ಓ ಹಾಂ ಹಾಂ, കഴിച്ചു.
കഴിച്ചിട്ടില്ല നിങ്ങൾ.
ഞാൻ കഴിക്കും ഇപ്പോൾ.
നിങ്ങളിപ്പോ കഴിക്കോ?
അതെ,
ഇപ്പൊ നിങ്ങൾ കഴിച്ചിട്ടില്ലല്ലേ?
ഇപ്പൊ കഴിക്കാൻ പോവല്ലേ?
ദീപ മാം നോക്കിയാ?
ആ ആ
ಅಮ್ಮ ದೀಪಾ ಮ್ಯಾಮ್ ಮಲಯಾಳಂ ಸಲ್ಲ ತಮಿಳ್ಸ್.
ತಮಿಳ್
ಹಾ ಆಮೇಲೆ ಅಮ್ಮ ಫೋನ್ ಆಗಿ ನಾನು ಅಪ್ಪ ತಮಿಳ್ ಮಕ್ಕಳಿಂದಲೇ ತಮಿಳ್ ಸೋಪನಿ ನಾನು.
ಅದೆಯಾ? ಓಕೆ, ಇವಾಗ ಕನ್ನಡದಲ್ಲಿ ಮಾತಾಡು.
ಅಮ್ಮ ಗೊತ್ತಾಯ್ತಾ?
ಅವನಮ್ಮ ಊಟ ಆಗಿಲ್ಲ, ಆಗಬೇಕು. ನಿಂದಾಯ್ತಾ?
ನಂದಾಗಿಲ್ಲ, ಆಗ್ಬೇಕು ಇವಾಗ.
ಏಕೆ? ಹೌದಾ?
ಆದ್ರೆ ನಾ ಸ್ಟಾರ್ ಗುಡ್ಡು ಹಾಕಿಸ್ಕೊಂಡು ಬಂದಿದ್ದೀನಲ್ಲ. ಅಮ್ಮ ನನ್ ಬುಕ್ಕೇನಾ?
ಹಾಂ,
ನನ್ ಬುಕ್ಕೇನಾ?
ನಿಂದೆ ಯಾಕೆ ಡೌಟಾ? ನಾಳೆ ಹೆಂಗೆ ಗೊತ್ತಾ, ಹೆಂಗೆ ಬರಿಬೇಕಂದ್ರೆ ಶ್ರೇಯಾ ದುಂಡಾಗಿ ಲೈನ್ ಟಚ್ ಆಗಿಬಿಟ್ಟು ಯಾವ್ಯಾವ ಲೈನ್ ಟಚ್ ಆಗಬೇಕು?
Papa line, mama line, baby line.
ಹಾಂ, ಯಾವ್ದ್ಯಾವ್ದು ಟಚ್ ಮಾಡಿ ಬರಿಬೇಕು? ಯಾವ್ದ್ಯಾವ್ದು ಸ್ಮಾಲ್ ಲೆಟರ್ ಇ ಹೆಂಗೆ ಬರೀತೀಯಾ?
Small letter ಮಮ್ಮ ಲೈನ್, ಬೇಬಿ ಲೈನ್.
ಯಾವ್ಯಾವ ಲೈನ್ ಟಚ್ ಮಾಡಿ?
ಹಿಂಗೆ ಬರ್ದೆ ಹಿಂಗೆ
ಮಮ್ಮ ಲೈನ್ ಮತ್ತು ಬೇಬಿ ಲೈನ್ ಟಚ್ ಮಾಡಿ ಬರೀತೀಯಾ?
ಹೇಗೆ ಬರ್ದೆ ಈ ಥರ ತಾನೆ. ಈ ಈ ಕ್ಯಾಪಿಟಲ್ ಲೆಟರ್ ಇ ಈ ಥರ ಬರ್ತೆ ಈ ಥರ ತಾನೆ.
ಹ್ಞೂ, ಕ್ಯಾಪಿಟಲ್ ಲೆಟರ್ ಇ ಯಾವ್ಯಾವ ಲೈನ್ ಟಚ್ ಮಾಡಿ ಬರಿಬೇಕು?
Papa line, mama line, baby line.
Very good. ನಾಳೆ ಚಂದ ಮಾಡು ಟೆಸ್ಟು.
Thank
ಅಪ್ಪ, all the best,
thank
bye.
bye. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿ. ಕೆಳಗಡೆ ಹಾಕಿ ಇರ್ತೇನೆ, ಕ್ಲಿಕ್ ಮಾಡಿ, ಸಪೋರ್ಟ್.